ಕೂಡ ನಮ್ದು ಒಂದು ಬಿಸ್ನೆಸ್ ಅಪರ್ಚುನಿಟಿ ಸೊ ಥಿಯೇಟರ್ ಹೇಗಿರುತ್ತೆ ಥಿಯೇಟರ್ ಅಲ್ಲಿ ಇಷ್ಟ ದಿನಗಳ ಮೇಲೆ ಆಮೇಲೆ ಅಲ್ಲಿ ಬರುವಂತದ್ದು ಅಂತ ಅನ್ಕೊಂಡು ಸೊ ಸೇಮ್ ಟೈಮ್ ಸರ್ಕಾರನು ಕೂಡ ಕೆಲವು ಸಿನಿಮಾಗಳಿಗೆ ಸಬ್ಸಿಡಿ ಕೊಡುವಂಥದ್ದು ಇವೆಲ್ಲ ಇರುತ್ತೆ ಸೊ ಇಲ್ಲಿ ಇವೆಲ್ಲವೂ ಒಂದಷ್ಟು ಸಹಾಯ ಆಗುತ್ತೆ ಪ್ರೊಡ್ಯೂಸರ್ ಗಳಿಗೆ ಏನೋ ಬೆನಿಫಿಟ್ ಆಗ್ತಾ ಹೋಗುತ್ತೆ ಥಿಯೇಟರ್ ಅಲ್ಲಿ ಎಲ್ಲ ಸಿನಿಮಾನುಗಳು ಹೇಗಾಗತ್ತೆ ಇದು ಅದೊಂದು ಇದು ಇದೆ ಏನಂತಂದ್ರೆ ಥಿಯೇಟರ್ ಜನ ಸಿನಿಮಾ ಮಾಡೋದನ್ನ ಕಮ್ಮಿ ಮಾಡ್ರು ಥಿಯೇಟರ್ ಎಕ್ಸ್ಪೀರಿಯೆನ್ಸ್ ಎಕ್ಸ್ಪೀರಿಯನ್ಸ್ಗಳಿಲ್ಲ ಅದರಿಂದನೇ ಸಿನಿಮಾ ಕತೆ ಚೆನ್ನಾಗಿದೆ ಜನ ಬರ್ತಿಲ್ಲ ಅಂತಂದ್ರೆ ಹಂಗೆ ಆಗೋದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೊಟ್ಟರೆ ತಾನೇ ಜನ ಬರೋಕೆ ಸಾಧ್ಯ ಆಮೇಲೆ ಇಲ್ಲಿ ನಾವು ಇಂಡಸ್ಟ್ರಿ ಕೂತ್ಕೊಂಡು ಜನರಿಗೆ ಬಯೋದು ಇದನ್ನೆಲ್ಲ ಮಾಡ್ಕೊಂಡು ಕೂತಿರ್ತಾರೆ ಜನರಿಗೆ ಸಾವಿರ ಆಪ್ಷನ್ ಇರುತ್ತೆ ನೀವು ನಿಮ್ಮ ಫೋನ್ಗಳು ತಗೊಳ್ಳಿ ಅದರೊಳಗಡೆ ನಿಮ್ಮದು ಪರ್ ಪರ್ ಡೇ ಎಷ್ಟು ನಿಮ್ಮ ಸ್ಕ್ರೀನ್ ಟೈಮ್ ಆಗಿದೆ ಅಂತ ಚೆಕ್ ಮಾಡಿ ನೋಡಿ ಗೊತ್ತಾಗುತ್ತೆ ಮಿನಿಮಮ್ ಫೋರ್ ಫೈವ್ ಹವರ್ಸ್ ಇರುತ್ತೆ ಸೊ ಜನರು ಅಷ್ಟು ಎಂಗೇಜ್ ಆಗಿಬಿಟ್ಟಿದ್ದಾರೆ ಫೋನ್ ಒಳಗಡೆಗೆ ಆಮೇಲೆ ಇವತ್ತು ಲಾಸ್ಟ್ ಟೈಮ್ ನಾನು ಹೇಳ್ತಿದ್ದೆ ಈಗ ಸಿನಿಮಾ ನೋಡೋದ್ರಿಂದ ಸಿನಿಮಾ ಮಾಡೋರು ಜಾಸ್ತಿ ಆಗಿದ್ದಾರೆ ನಿಮಗೆ ಸೌರ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ನಿಮ್ಗೆ ಎಲ್ಲರೂ ಮನೇಲಿ ಗಂಡ ಹೆಂಡತಿ ಅವರಿಬ್ಬರೇ ಶೂಟಿಂಗ್ ಮಾಡ್ತಿರ್ತಾರೆ ಅವರಿಬ್ಬರೇ ಎಡಿಟ್ ಮಾಡ್ತಿರ್ತಾರೆ ಅವರಿಬ್ಬರೇ ಮ್ಯೂಸಿಕ್ ಮಾಡ್ತಿರ್ತಾರೆ ಅವರಿಬ್ಬರೇ ಡೈಲಾಗ್ ರೈಟರು ಅವರೇ ಒಂದು ಪಂಚನೆ ನೋಡಿದ್ರೆ ಹೆಂಡತಿ ಒಂದು ಪಂಚ ಹೊಡಿತಾರೆ ಸೊ ಅವರೇ ಒಂದು ಹಾಡು ಬರೀತಾರೆ ಸೊ ಅದು ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಆಗುತ್ತೆ ಅದ್ರಲ್ಲಿ ಕಾಮೆಂಟ್ಸ್ ಚೆಕ್ ಮಾಡ್ತಾ ಇರ್ತಾರೆ ಅವ್ರು ನಮ್ಗಿಂತ ಫುಲ್ ಬಿಸಿ ಇದಾರೆ ಅವರು ಸೊ ಆಮೇಲೆ ಫಿಲ್ಮ್ ಮೇಕರ್ಸ್ ಎಲ್ಲ ಫಿಲ್ಮ್ ಮೇಕರ್ಸ್ ಗಳು ಕಾಂಪಿಟೇಷನ್ ರೈಟರ್ಸ್ ಸಿನಿಮಾ ಇಂಡಸ್ಟ್ರಿ ಕಾಂಪಿಟೇಷನ್ ಸುಳ್ಳು ಆಕ್ಚುಲಿ ಇವತ್ತು ಆಕ್ಚುಲ್ ಕಾಂಪಿಟೇಷನ್ ಇರೋದು ಆಡಿಯನ್ಸ್ ಜೊತೆ ಅವರು ಸಿಕ್ಕಾಪಟ್ಟೆ ಅಪ್ಡೇಟೆಡ್ ನಾನು ಇದನ್ನ ಮೂರ್ನಾಲ್ಕು ವರ್ಷ ಮುಂಚೆನೇ ಹೇಳಿದ್ದೆ ಇದೇ ಜಾಗದಲ್ಲಿ ಆಡಿಯನ್ಸ್ ಯಾವತ್ತು ನಮಗಿಂತ ಎರಡು ಮೂರು ವರ್ಷ ಮುಂದೆ ಇರ್ತಾರೆ ನಾವು ಮೂರು ವರ್ಷ ಹಿಂದೆ ಮಾಡಿರೋ ಕತೆ ತಗೊಂಡು ಅವ್ರಿಗೆ ಹೇಳಿರ್ತೀವಿ ಅವ್ರು ಇವತ್ತು ಫ್ರೆಶ್ ಆಗಿ ಹೋಗ್ಬಿಟ್ಟು ಒಂದು ಹತ್ತು ಲ್ಯಾಂಗ್ವೇಜ್ ಸಿನಿಮಾಗಳನ್ನ ಓ ಟಿ ಟಿ ಅಲ್ಲಿ ಇಲ್ಲಿ ಥಿಯೇಟರ್ ಎಲ್ಲ ಕಡೆ ಬಂದಿರ್ತಾರೆ ಸೊ ನಾವು ಅಪ್ಡೇಟ್ ಆಗಿದ ಎಲ್ಲಿ ಅಪ್ಡೇಟ್ ಆಗಬೇಕು ಅವ್ರಿಗಿಂತ ಸ್ವಲ್ಪ ಮುಂದೆ ಹೋಗೋ ಪ್ರಯತ್ನ ಮಾಡಬೇಕು ಆವಾಗ ಅವ್ರಿಗೆ ಓಕೆ ಅವ್ರು ಬಂದು ನಾವು ಮಾಡಿ ಮುಗಿಸ್ಬೇಕಾದ್ರೆ ಅವರು ನಾವು ಒಂದು ಹತ್ರಕ್ಕೆ ಬರ್ಬೋದು ಅವೆ ತುಂಬಾ ದೊಡ್ಡ ಗ್ಯಾಪ್ ಇದೆ ಆಡಿಯನ್ಸ್ ನಮಗೂ ಸೊ ಅದನ್ನ ನಾವು ಟ್ರೈ ಮಾಡ್ಬೇಕಂತ ನಾನು ಅನ್ಕೊಳ್ತೀನಿ ಸೊ ಹಂಗಾಗಿ ಥಿಯೇಟ್ರೆ ಹೋಪ್ಫುಲಿ ಇಷ್ಟ ಆಗಿದೆ ಒಬ್ಬ ನಾನು ಒಬ್ಬ ಪ್ರೇಕ್ಷಕನಾಗಿರೋದ್ರಿಂದ ಅದೇ ತರದಲ್ಲಿ ಆಡಿಯನ್ಸ್ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಡ್ತೀನಿ ನಾನು ಸೊ ಸಾಂಗ್ ನೋಡಿದಾಗ ಜನರಿಗೆ ಎಷ್ಟು ಇಷ್ಟ ಆಗುತ್ತೆ ಈ ತರದ ಸಾಂಗ್ಗಳು ಇಷ್ಟ ಆದರೆ ಅವ್ರು ಬರ್ತಾರೆ ಹದಿನೈದು ತಾರೀಕು ಅಂದ್ರೆ ಹದಿನಾಲ್ಕನೇ ತಾರೀಕು ರಾತ್ರಿನೇ ನಾವು ಟ್ರೈಲರ್ ಕೊಡಬೇಕಂತ ಅನ್ಕೊಂಡು ಪ್ಲಾನ್ ಮಾಡ್ಕೊಂಡಿದ್ದೀವಿ ಸೊ ಟ್ರೈಲರ್ ನೋಡಿದಾಗ ಇನ್ನೂ ಹೆಚ್ಚು ಕ್ಲಾರಿಟಿ ಸಿಗುವ ಜನರಿಗೆ ಐ ಹೋಪ್ ಈಗ ತುಂಬಾ ದಿನದಿಂದ ಜನರ ಥಿಯೇಟರ್ ಬಂದಿಲ್ಲ ಅನ್ನೋದು ಭೀಮದಿಂದ ಏನೋ ಸ್ವಲ್ಪ ಜನ ಥಿಯೇಟರ್ ಬರ್ಬಹುದು ಅನ್ನುವಂತ ನಂಬಿಕೆ ಇಲ್ಲಿದ್ದೀವಿ ನಾವು ಚಿತ್ರರಂಗ ಅದಾದ್ಮೇಲೆ ಗಣೇಶ್ ಸಿನ್ಮಾಗ ಬರಬಹುದು ಬೌಡರಿ ಜನ ಬರಬಹುದು ಅನ್ನುವಂಥದ್ದಿದೆ ಸೊ ಈ ಲೈನ್ ಇದೆ ಒಂದು ಹೋಪ್ಫುಲಿ ಚೆನ್ನಾಗಿರೋ ಸಿನಿಮಾಗಳು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೊಡುವಂತ ಸಿನಿಮಾಗಳು ಲೈನ್ ಅಪ್ ಅಲ್ಲಿ ಇದೆ ಅನ್ನೋ ನಂಬಿಕೆಲ್ಲಿದ್ದೀವಿ ಅಷ್ಟೇ ಸೊ ಅದು ಫಾಲೋಅಪ್ ಅಲ್ಲಿ ಜನರಿಗೆ ನಂಬಿಕೆ ಉಳ್ಕೊಂಡ್ರೆ ಖಂಡಿತವಾಗ್ಲೂ ಮುಂದಿನ ಸಿನಿಮಾಗ್ ಬರಬಹುದು ಅನ್ನುವಂತ ಒಂದು ಆಶಾಭಾವನೆಲ್ಲಿದ್ದೀವಿ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ Yeah, man.